Akhada ಬಿಗ್ ಫೈವ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೇಶವ್ ಸರ್, ಈಗ ಇನ್ನೊಂದು ಬಂತಿಲ್ಲಿ, ಈ ಡೇಟಾ ವಿಚಾರದಲ್ಲಿ ಇರ್ತಕ್ಕಂಥ ಅತಿ ಮುಖ್ಯವಾದಂಥ ವಿಚಾರ ಡೇಟಾ ಸಾವರ್ನಿಟಿ ಅಥವಾ ಡೇಟಾದ ವಿಚಾರದಲ್ಲೇ ಸಾರ್ವಭೌಮತ್ವ ಸಾರ್ವಭೌಮತ್ವವನ್ನು ನಾವು ಹೇಗೆ ಕಾಪಾಡಿಕೊಳ್ಬೇಕು? ಈ ಥರ ಒಪ್ಪಂದಗಳಾಗ್ಬಿಟ್ಟಾಗ ಎಷ್ಟರ ಮಟ್ಟಿಗೆ ನಮ್ಮ ಡೇಟಾ ಸುರಕ್ಷಿತ, ಇದ್ರ ಬಗ್ಗೆ ಕೂಡ ಒಂದು ದೊಡ್ಡ ಪ್ರಶ್ನೆ ಇಲ್ಲಿ ರೈಸ್ ಆಗ್ತಾ ಇದೆ. ಜೊತೆಗೆ ಈ ಒಂದು ಗ್ರೋತ್ ಜೊತೆಗೆ ಈ ಗ್ರೋತ್ ಜೊತೆಗೆ ನಾವು ಈ G D P R style privacy demands ಇದೆಯಲ್ಲ, ಇಂಥವುಗಳನ್ನ ನಾವು ಹೇಗೆ ಮೇಂಟೈನ್ ಮಾಡಬೇಕು ಅಂತ ಕೂಡ ಒಂದು ತುಂಬ ಗಂಭೀರವಾದಂಥ ಒಂದು ಪ್ರಶ್ನೆ ಸರ್ ಇವತ್ತಿನ ಕಾಲಕ್ಕೆ. ಇಂಥ ಅಗ್ರಿಮೆಂಟ್ಗಳೆಲ್ಲ ಆಗ್ಬಿಟ್ಟಾಗ ನಮ್ಮ I T sector, ನಮ್ಮ ಸಾರ್ವಭೌಮತ್ವ, ಅದನ್ನೆಲ್ಲ ನಾವು ಹೇಗೆ ಕಾಪಾಡ್ಕೊಳ್ಬೇಕು ಅಂತ.
ಇವತ್ತಿನ ಜಗತ್ತಲ್ಲಿ data is actually gold, much more than gold ನನ್ನ ಪ್ರಕಾರ.
ಹ್ಞೂ correct. ಹ್ಞೂ ಹ್ಞೂ
ಡೇಟಾ ಇವತ್ತು ಯಾರಿಗೆ ಡೇಟಾ ಡೇಟಾ ಅವ್ರ ಹತ್ರ ಇದೆ, ಅದನ್ನ ಅನಲೈಸ್ ಮಾಡಕ್ ಬರುತ್ತೆ, ಆ ದೇಶ ಮುನ್ನುಗ್ತಾ ಇದೆ.
ಹ್ಞೂ
ಈಗ ನಾವಿಲ್ಲಿ ಗಮನಿಸ್ಬೇಕಾಗಿರೋದೇನು ಅಂದ್ರೆ, ಇವತ್ತಿನ ಒಪ್ಪಂದದ ಜೊತೆಗೆ ಅವ್ರು ಆಗ್ಲೇ ಮತ್ತೊಂದು ಮಾತು ಹೇಳ್ತಾ ಇದ್ದಾರೆ, ನಾವು ಇನ್ನೂ ಒಂದು ಮಾತುಕತೆ ಕಂಟಿನ್ಯೂ ಮಾಡ್ತಾ ಇದೀವಿ, ಇದು ಡಿಫೆನ್ಸ್ ಪಾರ್ಟ್ನರ್ಶಿಪ್ ಅಲ್ಲೂ ಕೂಡ ಇದಿರ್ಬೇಕು ಅಂತ ಒಂದು ಡ್ರಾಫ್ಟ್ ಸೆಕ್ಯೂರಿಟಿ ಇದ್ರ ಮೇಲೆ ವರ್ಕ್ ಮಾಡ್ತಾ ಇದೀವಿ, ಇಷ್ಟರಲ್ಲೇ ಅದನ್ನು ಘೋಷಿಸ್ತೀವಿ ತಮ್ಗೆ.
ಹ್ಞೂ ಹ್ಞೂ
ಮಾರ್ಟ್ ಟೈಮ್ ಸೆಕ್ಯೂರಿಟಿ ಬಗ್ಗೆ, ಸೈಬರ್ ಥ್ರೆಟ್ ಬಗ್ಗೆ, ಮತ್ತೆ ಡಿಫೆನ್ಸ್ ಬಗ್ಗೆ, ಸೊ ಇಷ್ಟನ್ನು ಚರ್ಚೆ ನಾವು ನಡೆಸ್ತಾ ಇದೀವಿ ಅನ್ನುವಂತ ಮಾತನ್ನ ಕ್ಲೈಮೇಟ್ ಚೇಂಜ್ ಜೊತೆಗೆ ಸೇರ್ಕೊಂಡು ಹೇಳಿದ್ದಾರೆ.
ಹ್ಞೂ
ಸೊ ದತ್ತಾಂಶವನ್ನ ಇವತ್ತು ಏನು ತೊಂದರೆ ಇದೆಯೋ ಅದು ಇನ್ನಷ್ಟು ದ್ವಿಗುಣವಾದಂತ ತೊಂದರೆ ಅವತ್ತಿರ್ಬೋದು.
ಹ್ಞೂ ಓಕೆ.
ಯಾಕೆಂದ್ರೆ ಆ, ಈಗ್ಲೂ ನಮ್ಗೇನು ಕಡಿಮೆ ತೊಂದರೆಗಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಗಮನಿಸಿದ್ರೆ ಎಲ್ಲೆಲ್ಲಿಂದ ಯಾವ್ಯಾವ ತರ ಹೊಸ ಹೊಸ ಪ್ರತಿಯೊಂದು ದಿನಕ್ಕೆ ಬರುತ್ತೆ, ಇವು ಫ್ರಾಡ್ಗಳು ಬರುತ್ತೆ, ನಮ್ಮ ಡೇಟಾನ ಕದಿಯಕ್ ಪ್ರಯತ್ನ ಪಡ್ತಾರೆ ಅನ್ನೋದನ್ನ ನೋಡಿದ್ರೆ ನೀವು ಈವನ್ ಕೇಂದ್ರ ಬ್ಯಾಂಕ್ ಇಂದನೇ ಒಂದು ಟೂ ಹಂಡ್ರೆಡ್ ಕ್ರೋರ್ಸ್ ಅಷ್ಟು ಬಾಂಗ್ಲಾದೇಶಿನ ಹತ್ತು ವರ್ಷದಿಂದ ಸೆಂಟ್ರಲ್ ಬ್ಯಾಂಕ್ ಇಂದಾನೆ ಲಿಫ್ಟ್ ಮಾಡ್ಬಿಟ್ರು ಇವರು ಗೋಲ್ಡ್ ನ.
ಹ್ಞೂ ಹ್ಞೂ ಹ್ಞೂ
ಇನ್ನು ಡೇಟಾ ತೆಗಿಯೋದೇನೋ ಅಷ್ಟು ಕಷ್ಟದ ಮಾತಲ್ಲ ಇವ್ರುಗಳಿಗೆ. ಅದಕ್ಕೆ ಅದಕ್ಕೆ ಏನೇನ್ ಸೆಕ್ಯೂ ಈಗ ಎಷ್ಟು ಥ್ರೆಟ್ ಇದೆಯೋ ಅದರ ಇನ್ನಷ್ಟು ಡಬಲ್ ಥ್ರೆಟ್ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಎಸ್.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅದನ್ನ ಈಗಲೇ ಏನು ಎಚ್ಚರಿಕೆ ತಗೋತಾ ಇದೀವಿ ಅದ್ರದ್ದು ಎಷ್ಟು ಇನ್ನೂ ಡಬಲ್ ಜಾಗರೂಕತೆಯನ್ನ ನಾವು ತಗೋಬೇಕಾಗತ್ತೆ ಅವಾಗ.
ಹ್ಞೂ
ಮತ್ತೆ ಈ ದೇಶಗಳೆಲ್ಲ ಒಗ್ಗಟ್ಟಾದಾಗ, ಈ ಯಾವಾಗ ನಮ್ಗೆ ಇದರಿಂದ ಗೈನ್ ಆಗ್ತಾ ಇದೆ ಅನ್ನುವಾಗ ಸಹಜವಾಗಿ ಸರ್ಕಾರಗಳು ಕೂಡ ಕೈ ಜೋಡಿಸುತ್ತೆ ಈ ವಿಚಾರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರಲ್ಲಿ ಇರುವಂತ ಆಧುನಿಕ ತಂತ್ರಜ್ಞಾನ ಇದನ್ನ ಕಂಟ್ರೋಲ್ ಮಾಡಕ್ಕೆ ಏನೇನಿದೆ, ನಮ್ಮ ಹತ್ರ ಏನ್ ಅವರು ಶೇರ್ ಮಾಡ್ಕೋಬಹುದು, ಇವೆರಡನ್ನೂ ಇವುಗಳಲ್ಲೂ ಮಾತುಕತೆ ಆಗ್ತಾ ಇದೆ.
ಹ್ಞೂ
ಅವುಗಳನ್ನ ಮಾಡ್ಕೊಂಡು ಖಂಡಿತವಾಗಿಯೂ ನಮ್ಮ ಡೇಟಾನ ಏನ್ ಪ್ರೊಟೆಕ್ಟ್ ಮಾಡ್ಕೋಬೇಕು ಅದನ್ನ ಖಂಡಿತ ಮಾಡ್ತಾರೆ ಅಂತ ನನ್ ನಾನಾದ್ರೂ ನಂಬಿದೀನಿ.
ಹ್ಞೂ
ಯಾಕೆಂದ್ರೆ ಇದೆಲ್ಲವೂ ನಿಂತ್ಕೊಳ್ಳೋದೆ ನಂಬಿಕೆ ಮೇಲೆ.
ಹ್ಞೂ
ನಿಮ್ಗೆ ವ್ಯಾಪಾರ ಕೂಡ ಎಲ್ಲೇ ಥ್ರೆಟ್ ಆದ್ರೆ ಇಂಥ ವಿಚಾರದಲ್ಲಿ ಯಾವುದೇ ದೇಶಗಳು ಇನ್ನೊಂದು ದೇಶದ ಜೊತೆಗೆ ಆ ವ್ಯಾಪಾರ ಮಾಡಕ್ ಆಗಲ್ಲ.
ಹ್ಞೂ
ಈಗ್ಲೂ ನೀವು ಗಮನಿಸಿದಾಗ ಯಾವಾಗ ಯಾವಾಗ ಅನ್ರೆಸ್ಟ್ ಇರುತ್ತೆ, ಜಾಗತಿಕ ವಿದ್ಯಮಾನಗಳಲ್ಲಿ ಜಿಯೋಪೊಲಿಟಿಕಲ್ ಟೆನ್ಷನ್ಸ್ ಆಗತ್ತೆ, ಅವಾಗ ಪ್ರತಿಯೊಂದು ದೇಶನೂ ಇನ್ನೊಂದು ದೇಶದ ಮೇಲೆ ಆಕ್ರಮಣ ಮಾಡೋದು ಮೊದಲನೇದೇನೆ ಏನು ಅಂತಂದ್ರೆ ಆ ದೇಶಗಳ ಡೇಟಾನ ಕದಿಯೋದು, ಆ ಡೇಟಾಗಳ ಎಕಾನಮಿಗೆ ಹೇಗ್ ತೊಂದರೆ ಮಾಡ್ಬೇಕು, ಅವರು ಇದನ್ನ ಯಾವ ತರ ಅವ್ರದ್ದು ಎಕಾನಮಿನ ಯಾವ ತರ ಡಿಸ್ಟ್ರಕ್ಟ್ ಮಾಡ್ಬೇಕು ಈ ತರದ ಆಪ್ಸ್ ಗಳನ್ನ ಡಿಸ್ಟ್ರಾಯ್ ಮಾಡುವ ಮೂಲಕ ಅನ್ನೋ ತರದಲ್ಲೇ ಪ್ರಯತ್ನ ಪಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಆ ತರದ್ದು ದಾಳಿಗಳು ಆಗ್ತಾನೆ ಇರುತ್ತೆ, ಸೈಬರ್ ದಾಳಿಗಳು. ಇವನ್ ಸರ್ಕಾರ ಮಟ್ಟದಲ್ಲೇ ಅನೇಕ ಸರಿ ಬೇರೆ ಬೇರೆ ಶತ್ರು ರಾಷ್ಟ್ರಗಳ ಮೇಲೆ ಬೇರೆ ಬೇರೆ ದೇಶಗಳು ಮಾಡಿರೋದನ್ನು ನಾವು ಕೇಳಿದೀವಿ. ಮೊನ್ನೆ ಪಾಕಿಸ್ತಾನ್ ಮತ್ತೆ ಭಾರತದ ಟೆನ್ಷನ್ಸ್ ಇದ್ದಾಗ್ಲೂ, ಸಿಂಧೂರ್ದು ಏನ್ ಆಯ್ದಾಗನು ಕೂಡ ನಮ್ಮ ಇನ್ನೊಂದು ರಾಷ್ಟ್ರ ನಮ್ಮ ಇದ್ರ ಮೇಲೆ ಆಗಿತ್ತು ಅನ್ನುವಂತ ಮಾಹಿತಿಯನ್ನು ಕೂಡ ಮಾಧ್ಯಮಗಳು ತಮ್ಮ ಮಾಧ್ಯಮವನ್ನು ಬಿತ್ತರ ಮಾಡಿದೆ. ಅಂದ್ರೆ ಆ ತರದೊಂದು ಸುದ್ದಿ ಬರ್ತಾನೆ ಇರುತ್ತೆ. ಸೊ ಈ ತರದ ಈ ವಿಚಾರ ಇದ್ದಾಗ ಖಂಡಿತವಾಗಿಯೂ ಇವೆಲ್ಲ ಯುರೋಪ್ ಟ್ವೆಂಟಿ ಸೆವೆನ್ ಅಲ್ಲಿ ಅವ್ರ ಹಾ
ಕೇಶವ್ ಸರ್, ಇನ್ನೊಂದು ಈಗ ಕೇಶವ್ ಇನ್ನೊಂದು ಈಗ ಫಾರ್ಮಸಿ ಆಫ್ the world ಅಂತ ಹೇಳಿ ಇಂಡಿಯಾನ ಕರೀತಾರೆ sir, pharmacy of the world ಅಂತ ಇಂಡಿಯಾನ ಕರೀತಾರೆ.
ಹೌದು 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 ಹೌದು
ಬಟ್ ನೀವು ಈ ಇದೇ ಯುರೋಪಿಯನ್ ಯೂನಿಯನ್ ವಿಚಾರಗಳಿಗೆ ಬಂದರೆ ಯಾವುದೇ ಒಂದು ಉತ್ಪನ್ನ ಆಗಲಿ ಸರ್, ಈ ಥರ ಪೇಟೆಂಟ್ ಪ್ರೊಟೆಕ್ಟೆಡ್, ಅದು ಪೇಟೆಂಟ್ ಪ್ರೊಟೆಕ್ಟೆಡ್ ಈ ಥರ ಇಷ್ಟು ಅಂದರೆ ತುಂಬ ಸ್ಟ್ರಾಂಗ್ ಆಗಿದೆ ಅದು.
ಹೌದು ಹೌದು
ಸುಮ್ಮನೆ ಏನೋ ಬರೀ ಪೇಟೆಂಟ್ ಅನ್ನೋದಲ್ಲ, ತುಂಬ ಸ್ಟ್ರಾಂಗ್ ಹೋಲ್ಡ್ ಇದೆ ಪೇಟೆಂಟ್ ವಿಚಾರದಲ್ಲಿ ಯುರೋಪಿಯನ್ ಯೂನಿಯನ್ನ ಉತ್ಪ ಉತ್ಪನ್ನಗಳಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ರೆ.
ಹೌದು ಹೌದು.
ಇಂಥ ಸ್ಟ್ರಾಂಗ್ ಪೇಟೆಂಟ್ ಇರ್ತಕ್ಕಂಥ ವಿಚಾರ, ಫಾರ್ಮಸಿ ಆಫ್ the world ಅನ್ನೋ ಖ್ಯಾತಿ ಪಡ್ಕೊಂಡಿರ್ತಕ್ಕಂಥ ಇಂಡಿಯಾದಲ್ಲಿ ಇಂಥ ಒಪ್ಪಂದಗಳಾಗಬಿಟ್ಟಾಗ ನಮ್ಮ ಜೀವ ರಕ್ಷಕ ಔಷಧಗಳ ಬೆಲೆ ಜಾಸ್ತಿ ಆಗ್ಬಿಡುತ್ತೆ ಅನ್ನೋ ಒಂದು ಒಂದು ಅಪಾಯ ಇದೆಯಲ್ಲ ಸರ್ ಇಲ್ಲಿ?
ಇಲ್ಲ, ಖಂಡಿತ ಜಾಸ್ತಿ ಆಗಲ್ಲ. ಯಾಕಾಗಲ್ಲ ಅಂದ್ರೆ ನಮ್ಮ ಹತ್ರ ಜನರಿಕ್ ಮೆಡಿಸಿನ್ಸ್ ಏನಿದೆ ನಾವೇ ಫಾರ್ಮಸಿ ಅವ್ರಿಗೆ ಕೊಡ್ತಾ ಇದೀವಿ. ಹಂಗ್ ನೋಡಿದ್ರೆ ಈಗ ಅಗ್ರಿಮೆಂಟ್ಸ್ ನೋಡಿ ನೀವು, ಕೋವಿಡ್ ನೈನ್ಟೀನ್ ಟೈಮ್ ಅಲ್ಲಿ ಕೋವ್ಯಾಕ್ಸಿನ್ ತಯಾರಿಸುವಾಗ ಆಕ್ಸ್ಫರ್ಡ್ ಕಂಪನಿಯ ಜೊತೆಗೆ ಭಾರತದ ಕಂಪನಿ ಟೈಅಪ್ ಆಯ್ತು.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಇದು ಈಗ ನಾವು ಅಫಿಷಿಯಲ್ ಆಗೇನೆ ಒಂದು ಅಗ್ರಿಮೆಂಟ್ ಸೈನ್ ಮಾಡುವಾಗ, ಮತ್ತೆ ನಮ್ಮಲ್ಲಿ ಹೆಚ್ಚು ನೀವು ಜನರಿಕ್ ಫಾರ್ಮಾ ಅಂತಂದ್ರೆ ಅದು ನಮ್ಮ ದೇಶದಲ್ಲಿ ಮಾಡೋಷ್ಟು ಇನ್ ಯಾರು ಅದ್ಭುತವಾದಂತ ಪ್ರೈಸಸ್ಗೆ ಮಾಡಕ್ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಅವ್ರದ್ದು ಕಾಸ್ಟ್ ಯಾವಾಗ್ಲೂ ಜಾಸ್ತಿ, ಯಾಕೆಂದ್ರೆ ಅದು ಕ್ಯಾಪಿಟಲ್ ಇಂಟೆನ್ಸಿವ್ ಕಂಟ್ರಿ, ನಮ್ದು ಲೇಬರ್ ಇಂಟೆನ್ಸಿವ್ ಕಂಟ್ರಿ.
ಹ್ಮ್ ಹ್ಮ್ ಹ್ಮ್
ಸೊ ಹಿಂಗಿರುವಾಗ ಖಂಡಿತವಾಗಿಯೂ ಆ ದೇಶಗಳು ನಮ್ಮ ದೇಶದ ಜೊತೆಗೆ ಈ ವಿಚಾರದಲ್ಲಿ ಪೈಪೋಟಿಗೆ ಬಿದ್ದು ಅವ್ರು ಗೆಲ್ಲಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ನೀವು ನೋಡಿ ಎಷ್ಟೋ ಸರಿ ನಿಮ್ಗೆ ಈವನ್ ಮೆಡಿಕಲ್ ಟೂರಿಸಂ ಅಂತ ಇವಾಗ ಫೇಮಸ್ ಆಗಿದೆ.
ಹ್ಮ್ ಹ್ಮ್
ಯಾಕೆ ಮೆಡಿಕಲ್ ಟೂರಿಸಂ ಫೇಮಸ್ ಆಗಿದೆ ಅಂದ್ರೆ ಅನೇಕ ನಮ್ ತರ ಮಧ್ಯಮ ರಾಷ್ಟ್ರಗಳೇನಿದೆ, ಡೆವಲಪಿಂಗ್ ಎಮರ್ಜಿಂಗ್ ನೇಷನ್ಸ್ ಅಂತ ಏನ್ ಕರಿತೀವಿ ಅಥವಾ ಡೆವಲಪಿಂಗ್ ನೇಷನ್ಸ್ ಅಂತ ಏನ್ ಕರಿತೀವಿ, ಅಲ್ಲಿಂದ ಎಲ್ಲ ಬರೋದು ಎಲ್ಲಿಗೆ ಅವರು ಆಪರೇಷನ್ಗೆ ಅಂದ್ರೆ ಭಾರತಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ದು ಪ್ರೈಸಸ್ ಯಾವಾಗ್ಲೂ ಮಚ್ ಮಚ್ ಕಾಂಪಿಟೇಟಿವ್ ಇರುತ್ತೆ, ರೀಸನಬಲ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಇದು ಈ ಅಡ್ವಾಂಟೇಜ್ ನಮ್ಗಿರುತ್ತೆ. ಈ ತರದ ಅಗ್ರಿಮೆಂಟ್ಸ್ ಎಲ್ಲ ಆದಾಗ ಇನ್ನಷ್ಟು ಹೊಸ ತಂತ್ರಜ್ಞಾನ ನಾವು ನಮ್ಮ ಹತ್ರನೂ ಬರ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್
ಈಗ ರೋಬೋಟಿಕ್ಸ್ ಅಲ್ಲಿ ಎಲ್ಲ ಮೆಡಿಸಿನ್ ಅಲ್ಲಿ ಎಂಟರ್ ಆಗಿರೋದ್ರಿಂದ, ಮತ್ತೆ ಎ ಐ ಕೂಡ ಮೆಡಿಸಿನ್ ಅಲ್ಲಿ ಆಪರೇಷನ್ ಮಾಡಕ್ಕೆ ಎಲ್ಲಾನು ಎಂಟರ್ ಆಗಿರುವಾಗ, ಸೊ ಅದರದ್ದು ಏನಾದ್ರು ಅಲ್ಲಿ ಆರ್ ಎನ್ ಡಿ, because ನಾವು ಆರ್ ಎನ್ ಡಿ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ. ಭಾರತ ದೇಶ ಅದೊಂದು ನಮ್ದು ಯಾವಾಗ್ಲೂ ವೀಕ್ ಪಾಯಿಂಟ್ ಅಂತ ನನ್ಗೆ ಯಾವಾಗ್ಲೂ ಅನಿಸ್ತಾ ಇರುತ್ತೆ. ಯಾಕೆಂದ್ರೆ ನಾವ್ ಇವನ್ ಒಂದು ಗೂಗಲ್ ಕಂಪನಿಯಷ್ಟು ಅಥವಾ ಆಲ್ಫಾಬೆಟ್ ಕಂಪನಿಯಷ್ಟು ಆರ್ ಎನ್ ಡಿ ನಮ್ದಿಲ್ಲ.
ಓಕೆ
ಸೊ ಅದನ್ನ ಈಗ ಸರ್ಕಾರಗಳು ಹೆಚ್ಚು ಮಾಡಕ್ಕೆ, ಕೇಂದ್ರ ಸರ್ಕಾರ ಹೆಚ್ಚು ಮಾಡಕ್ ಪ್ರಯತ್ನ ಪಡ್ತಾ ಇದೆ. It's it long way, ಇನ್ನೂ ಜಾಸ್ತಿ ಮಾಡಕ್ಕೆ ನಾವು ತುಂಬಾ ಶ್ರಮ ಹಾಕ್ಬೇಕಾಗಿದೆ. ಸೊ ಇಂಥ ಸಂದರ್ಭದಲ್ಲಿ ನಮ್ಗೆ ಏನಾದ್ರೂ ಒಂದು ತಂತ್ರಜ್ಞಾನ ಅದ್ರ ಅವ್ರು ಮಾಡಿರುವಂತದ್ದು ನಮ್ಗೆ ಇದನ್ನ ಇವರು ಇನ್ನೂ ಫೈನ್ ಪ್ರಿಂಟ್ ನೋಡ್ಬೇಕು.
ಓಕೆ
ಆ ತರದ್ ಏನಾದ್ರೂ ಶೇರಿಂಗ್ ಅಗ್ರಿಮೆಂಟ್ಸ್ ಆಗೋಕ್ ಸಾಧ್ಯ ಆದ್ರೆ ಭಾರತಕ್ಕೂ ಅಡ್ವಾಂಟೇಜ್ ಆಗುತ್ತೆ ಅವ್ರಿಗೆ. ನಮ್ಮಲ್ಲಿ ಇವಾಗ ನೋಡಿ, ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಎಸ್ಪೆಷಲಿ ನಿಮ್ಗೆ ಯುರೋಪ್ ಅಲ್ಲಿ ಅಷ್ಟೊಂದು ಮ್ಯಾನುಫ್ಯಾಕ್ಚರಿಂಗ್, ಇವಾಗ ಟೆಕ್ಸ್ಟೈಲ್ಸ್ ಆಗ್ಲಿ ಮತ್ತೊಂದಾಗ್ಲಿ, ಹೈ ಎಂಡ್ ಅವ್ರ ಹತ್ರ ಚೆನ್ನಾಗಿದೆ. ನಿಮ್ದು ಡಿಫೆನ್ಸ್ ಇದ್ದೇ ಇನ್ನೊಂದು ಇದು ಇರ್ಬೋದು. ಆದ್ರೆ ಬೇಸಿಕ್ ಏನು ಜನಕ್ಕೆ ಉಪಯೋಗಿಸಕ್ಕೆ ಬೇಕಾಗತ್ತೆ ಅದೆಲ್ಲವೂ ಭಾರತದಲ್ಲಿ ಇವಾಗ ಚೆನ್ನಾಗಿ ಆಗ್ತಾ ಇದೆ ಆ ಮ್ಯಾನುಫ್ಯಾಕ್ಚರಿಂಗ್.
Okay.
So ಹಂಗಾಗಿ ನಮ್ಮಿಂದನೇ ಹೆಚ್ಚು ಅವ್ರಿಗೆ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ನಮ್ಗೆ ಜಾಸ್ತಿ ಇರುತ್ತೆ ಅಂತ ನನ್ಗನ್ಸುತ್ತೆ.
ಫೈನ್ ಫೈನ್ ಲಿಂಗಣ್ಣ ಅವರೇ, ಈಗ ಈಗ ಏನಂದ್ರೆ ಗಿರೀಶ್ ಲಿಂಗಣ್ಣ ಸರ್, ನೋಡಿ ಇಲ್ಲಿ ಈಗ ರಕ್ಷಣಾ ಒಪ್ಪಂದಗಳು ಅನ್ನೋ ವಿಚಾರ ಬಂತು ಸರ್, ಬಹಳ ಇಂಪಾರ್ಟೆಂಟ್ ಇದು. ಈ ಕ್ಷೇತ್ರ ನಿಮ್ಮ ಫೇವ್ರೆಟ್ ಕ್ಷೇತ್ರ, ನಿಮ್ಮ ಅಂಕಣಗಳು ದೊಡ್ಡ ಕ್ಷೇತ್ರ ಇದು. ನನ್ನ ಪಾಯಿಂಟ್ ಏನಂದ್ರೆ